ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತೊಂದು ಕನ್ನಡ ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ತುಳುವಿನಲ್ಲಿ ಹಾಕಿದ್ದೇನೆ ಮೀನು ಸಾರು ಹೇಗಂತ. ತುಳು ಅದು ಅರ್ಥ ಆಗದವರಿಗೆ ಕನ್ನಡದಲ್ಲಿ ಹಾಕ್ತೀನಿ ನೋಡಿ. ಸುರ್ಮಾಯಿ ಮೀನು ಸಾರು ಮಾಡ್ತೀನಿ ನಾನು ಈಗ. ಸುರ್ಮಾಯಿದ್ದು ಮೀನು ಸಾರಿಗೆ ಬೇಕಾಗುವ ಏನೆಲ್ಲ ಬೇಕು ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡಿ, ನೀವು ಒಮ್ಮೆ ಟ್ರೈ ಮಾಡಿ. ನಮ್ಮದು ಕನ್ನಡ ಸ್ವಲ್ಪ ತಪ್ಪಾದರೆ ಸಾರಿ, ನಮ್ಮ ಕನ್ನಡ ಟ್ರೈ ಮಾಡಿ. ನಂದು ತುಳುವಿನಲ್ಲಿ ವಿಡಿಯೋ ಇದೆ. ಇದರಲ್ಲಿ ಥ್ರೋಟ್ ಇನ್ಫೆಕ್ಷನ್ ಆಗಿದೆ ಸ್ವಲ್ಪ. ತುಳುವಿನಲ್ಲಿ ಇದೆ ನಂದು ವಿಡಿಯೋ, ಅದು ಎಲ್ರಿಗೂ ಅರ್ಥ ಆಗಲ್ಲ, ಅದಕ್ಕೆ ನಾನು ಕನ್ನಡ ತುಳು ಎರಡೂ ಹಾಕ್ತೀನಿ, ನೋಡುವ. ನೀವು ನಾನು ಕನ್ನಡದಲ್ಲಿ ಈಗ ಒಂದು ಮೀನು ಸಾರು ಹೇಗೆ ಮಾಡೋದಂತ ನಿಮಗೆ ತೋರಿಸ್ತೀನಿ ನೋಡಿ. ನೀವು ನೀವು ನೋಡಿ ಹೇಗೆ ಆಗಿದೆ ಅಂತ ಹೇಳಿ ನೀವು ಮಾಡಿ, ನಿಮಗೂ ಹಾಗೆ ಮಾಡಿ ನೋಡಿ, ತುಂಬಾ ಟೇಸ್ಟ್ ಆಗುತ್ತೆ. ನಮ್ಮ ಮ್ಯಾಂಗ್ಳೂರ್ ಸ್ಟೈಲ್ ಹೇಗೆ ಮಾಡೋದಂತ ನಿಮಗೆ ಬನ್ನಿ ತೋರಿಸ್ತೀನಿ ನೋಡಿ. ಮೀನು ಸಾರಿಗೆ, ಸುರ್ಮಾಯಿ ಮೀನು ಸಾರಿಗೆ ನಾನು ಫಸ್ಟು ಬ್ಯಾಡಿಗೆ ಮೆಣಸು ತಗೊಂಡಿದ್ದೀನಿ ನೋಡಿ. ಇಷ್ಟರಲ್ಲಿ ಹದಿನೈದರಿಂದ ಹದಿನಾರು ಇಪ್ಪತ್ತರ ತನಕ ಇದೆ. ಇದು ಇಪ್ಪತ್ತು ಅಂದರೆ ಇದು ಒಟ್ಟಿ ಸೇರಿ ಒಟ್ಟು ಸೇರಿ ಇಪ್ಪತ್ತು. ಇದು ಗಿಡ್ಡ ಮೆಣಸು ತಗೊಂಡಿದ್ದೀನಿ, ಇದು ಖಾರಕ್ಕಂತ, ಇದು ಖಾರ ಇಲ್ಲ ಬ್ಯಾಡಿಗೆ ಮೆಣಸು. ಹುಣಸೆ ಹುಳಿ ತಗೊಂಡಿದ್ದೀನಿ ನೋಡಿ. ಹುಣಸೆ ಹುಳಿ ನನಗೆ ಸ್ವಲ್ಪ ಖಡಕ್ ಆಗಬೇಕು ಅದಕ್ಕೆ ನೋಡಿ. ಇದರಲ್ಲಿ ಸಣ್ಣ ಸ್ಪೂನಲ್ಲಿ ನಾಲ್ಕು ಸ್ಪೂನು ಇದು ತಗೊಂಡಿದ್ದೀನಿ ಕೊತ್ತಂಬರಿ ಬೀಜ, ಜೀರಿಗೆ ತಗೊಂಡಿದ್ದೀನಿ ನೋಡಿ. ಇದು ಒಂದೂವರೆ ಎರಡು ಸ್ಪೂನ್ ತಗೊಂಡಿದ್ದೀನಿ. ಮತ್ತು ಐದಾರು ಎಸಲು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಕಾಳು ಮೆಣಸು ತಗೊಂಡಿದ್ದೀನಿ ನೋಡಿ. ಬ್ಲ್ಯಾಕ್ ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ ಎಷ್ಟು ಅಂದರೆ ನಾನು ಒಂದು ಸ್ಪೂನ್ ತಗೊಂಡಿದ್ದೀನಿ, ಯಾಕಂದರೆ ನನಗೆ ಖಾರ ಬೇಕು. ಇದು ಸುರ್ಮೈ ಕಾ ಸುರ್ಮೈ ಇದೆ ಅಲ್ವಾ, ಅದರದ್ದು ತಲೆ ತಲೆದ್ದು ಪಲ್ಯ ಇದು ಮಾಡೋದು. ದೊಡ್ಡ ಮೀನು, ತುಂಬಾ ದೊಡ್ಡದು, ಅದರದ್ದು ಸಾರು ಮಾಡೋದು ನಾನು. ಇದು ಈರುಳ್ಳಿ, ಇದು ಎಂತ ಮಾಡಲಿಕ್ಕೆ ಗೊತ್ತೊಂಡ ಕಡಿಯುವಾಗ ಹಾಕಲಿಕ್ಕೆ. ಮತ್ತು ಕಾಲು ಸ್ಪೀನ್ ಸ್ಪೂನು ಮೆತ್ತೆ ಮೆತ್ತೆದಾನ್, ಅರ್ಧ ಸ್ಪೂನ್ ಸಾಸಿವೆ, ಹಲ್ ಮನ್ ಹಲ್ದಿ, ಬೆಳ್ಳುಳ್ಳಿದು ಸಿಪ್ಪೆ ಬಿದ್ದಿದೆ ಅದಕ್ಕೆ ಅರ್ಧ ಸ್ಪೂನು ಅರಿಶಿನ. ನನಗೆ ಒಂದೊಂದು ಹಿಂದಿ ಹಾಡಾಗುತ್ತೆ, ಅದಕ್ಕೆ ಅದಕ್ಕೆ ಕನ್ನಡ ಮಾಡಲಿಕ್ಕೆ ಹೋಗುದಿಲ್ಲ ನಾನು. ಅದೇ ನನಗೆ ಹಿಂದಿ ಹಾಡಾಗುತ್ತೆ ಅಲ್ವಾ, ಅದೇ ಇಲ್ಲಿ ಹಿಂದೆ ಅಲ್ಲಿ ಮಾತಾಡಿ ಮಾತಾಡಿ ಅದೇ ಅಭ್ಯಾಸ ಆಗಿ ಹೋಗಿದೆ ನನಗೆ. ನೋಡಿ ನೋಡಿದ್ರಲ್ವಾ ನಂದು ಮೀನು ಸಾರಿಗೆ ಬೇಕಾಗುವ ಸೊ ಏನೆಲ್ಲ ತಗೊಂಡಿದ್ದೀನಿ ನೋಡಿದಿರಲ್ವಾ. ಮೆಣಸು, ಬ್ಯಾಡಿಗೆ ಮೆಣಸು, ಗಿಡ್ಡ ಮೆಣಸು, ಅದೇ ಹುಣಸೆ ಹುಳಿ, ಮತ್ತು ಕೊತ್ತಂಬರಿ ಬೀಜ, ಸಾಸಿವೆ ಮತ್ತು ಮೆಂತೆ, ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಕಾಳು ಮೆಣಸು ಮತ್ತು ಅರಿಶಿನ. ಇಷ್ಟೆಲ್ಲ ಫ್ರೈ ಮಾಡಬೇಕು. ಇಷ್ಟೆಲ್ಲ ಫ್ರೈ ಆದಮೇಲೆ ನಾವು ಮಸಾಲೆಗೆ ಏನೆಲ್ಲ ಅದು ಒಗ್ಗರಣೆ ಕೊಡ್ತೀವಿ ಒಂದು ಮೀನು ಸಾರಿಗೆ, ಆಗ ನಾವು ಏನೆಲ್ಲ ಹಾಕ್ತೀವಿ, ಏನೆಲ್ಲ ಕೊಟ್ಟು ಒಗ್ಗರಣೆ ಮಾಡ್ತೀವಿ ಅಂತ ಅದು ಆಮೇಲೆ ಒಗ್ಗರಣೆ ಕೊಡುವ ಕೊಡುವಾಗ ತೋರಿಸ್ತೀನಿ. ಇದು ಇಷ್ಟು ಮಸಾಲೆಗೆ ನಮ್ಮದು, ಇಷ್ಟು ಮಸಾಲೆಗೆ ಒಗ್ಗರಣೆದು ಆಮೇಲೆ ತೋರಿಸ್ತೀನಿ ನಿಮಗೆ. ನಮ್ಮದು ಕಾ ನಮ್ಮ ಮ್ಯಾಂಗ್ಳೂರ್ ಸ್ಟೈಲ್ ಮೀನು ಕರಿ, ಫಿಶ್ ಕರಿ ಇದೇ ರೀತಿ ಮಾಡೋದು. ಈ ಬೆಂಗಳೂರು ಸೈಡ್ ಬೇರೆ ರೀತಿ ಮಾಡ್ತಾರೆ, ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. ನಮ್ಮ ಕಡೆ ಈ ರೀತಿ ಮಾಡ್ತಾರೆ. ಮತ್ತು ತೆಂಗಿನಕಾಯಿ ಹಾಕ್ತೀನಿ. ಸಾರಿ, ತೆಂಗಿನಕಾಯಿ ನಿಮಗೆ ನಾನು ತೋರಿಸ್ಲೇ ಇಲ್ಲ. ನನಗೆ ತೆಂಗಿನಕಾಯಿ ಪುಳಿ ಮುಂಚಿಗಾದರೆ ಇಷ್ಟು ಸಾಕು, ಪುಳಿ ಮುಂಚಿಗಾದರೆ ಇಷ್ಟೇ. ನಾವು ತೆಂಗಿನಕಾಯಿ ಹಾಕ್ತೀನಿ ನಾನು. ತೆಂಗಿನಕಾಯಿ ಸಣ್ಣದು ಇದು ಮುಂಬೈ ಮುಂಬೈಯಲ್ಲಿ ಇಷ್ಟು ಸಣ್ಣದಕ್ಕೇ ರೇಟ್ ಉಂಟು, ಟ್ವೆಂಟಿ ಫೈವ್ ತರ್ಟಿ ತಗೋ ತರ್ಟಿ ಉಂಟು ಸಣ್ಣದು. ನಾನು ಅದನ್ನು ತೆಂಗಿನಕಾಯಿ ಹಾಕಿ ಇದನ್ನು ಇಷ್ಟು ಮಸಾಲೆ ಹುರ್ಕೊಂಡು ಬರುವ. ಈಗ ಸಹ ಈಗ ಸಾಮಾನು ಹುರ್ಕೊಳ್ಳುವ ನಾವು. ಸಾಮಾನಿದೆ ಅಲ್ವಾ, ನಾನೇನೆಲ್ಲ ತಗೊಂಡೆ ಅದನ್ನೆಲ್ಲ ನೋಡಿ. ಇದನ್ನೆಲ್ಲ ಈಗ ಮೀಡಿಯಮ್ ಇದರಲ್ಲಿ ಇಟ್ಕೊಂಡು ಹುರ್ಕ್ ಹುರ್ಕೋಬೇಕು. ಅದು ಕಂಚಬಾರ್ದು, ಕಪ್ಪಾಗಿ ಆಗಬಾರ್ದು. ಸ್ವಲ್ಪ ಎಣ್ಣೆ ಹಾಕುವ, ಎಣ್ಣೆ ಹಾಕುವ ಸ್ವಲ್ಪ, ಹೆಚ್ಚಿಗೆ ಬೇಡ. ಡ್ರೈ ಡ್ರೈ ಕೂಡ ಮಾಡ್ಕೋಬಹುದು. ನಾನು ಎಣ್ಣೆ ಹಾಕ್ತೀನಿ. ಇಲ್ಲಿ ಹಾಲು ಬಿಸಿ ಮಾಡ್ತಿದ್ದೀನಿ ಮಕ್ಕಳಿಗೆ ಕುಡಿಲಿಕ್ಕೆ.
ಚಪಾತಿ ಮಾಡಿಟ್ಟೆ. ಇಲ್ಲಿ ಕರ್ಚಬಾರ್ದು, ಇದು ಕರ್ಜಿದ್ರೆ ಟೇಸ್ಟೇ ಇರಲ್ಲ. ಜೀರಿಗೆ ಹಾಕುವ ಮೆಣಸು ಆಮೇಲೆ ಹುರಿತೇನೆ ನಾನು. ಜಿ ಮೆಂತೆ ಮತ್ತು ಸಾಸಿವೆ. ಸಾಸಿವೆ ನಾನು ಮೀನು ಮತ್ತು ಚಿಕನ್ಗೆ ಹಾಕ್ತೀನಿ, ಮತ್ತು ವೆಜ್ಜಿಗೆ ನಾನು ಸಾಸಿವೆ ಹಾಕಲ್ಲ. ಕಾಳು ಮೆಣಸು, ಬ್ಲ್ಯಾಕ್ ಪೆಪ್ಪರ್ ಬ್ಲ್ಯಾಕ್ ಪೆಪ್ಪರ್ ಹಾಕಲೇಬೇಕು. ಫಿಶ್ ಕರಿ ತುಂಬಾ ಒಳ್ಳೆಯದಾಗುತ್ತೆ. ಟೇಸ್ಟು, ಖಾರ ಎಲ್ಲ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಹಾಕಬೇಕು. ತೆಂಗಿನಕಾಯಿ ತೆಗೆದಿಟ್ಟಿದ್ದೀನಿ, ಮಾಡಬೇಕು ಅದನ್ನು ಈಗ ಹಾಕಬೇಕು. ನಾನು ಮೊದಲು ಮೆಣಸು ಹುರ್ಕೊಂಡಿದ್ದರೆ ಇದು ಬೇಗನೆ ಆಗ್ತಿತ್ತು, ತೆಗೆಯುವಂಥ ಅವಶ್ಯಕತೆ ಇರಲಿಲ್ಲ. ಇಲ್ಲಾಂದರೆ ಇವತ್ತಿದು ಈಗ ನೋಡಿ, ಇದು ಫ್ರೈ ಆಯಿತು. ಸ್ವಲ್ಪನೇ ಫ್ರೈ ಆದರೆ ಸಾಕು. ಮತ್ತು ನಮ್ಮ ಮತ್ತೆ ಕು ಎಣ್ಣೆಯಲ್ಲಿ ಫ್ರೈ ಮಾಡ್ತೀವಲ್ವ, ಅದಕ್ಕೆ ಫ್ರೈ ಆಯಿತು. ಇದನ್ನು ತೆಗೆಯುವ. ಸ್ವಲ್ಪ ಎಣ್ಣೆ ಹಾಕ್ತೀನಿ, ಎಣ್ಣೆ ಹಾಕ್ತೀನಿ ನೋಡಿ, ಸ್ವಲ್ಪ ಅರ್ಧ ಸ್ಪೂನಷ್ಟು. ಈಗ ಮೆಣಸು ಹಾಕ್ತೀನಿ. ಮೆಣಸು ಫ್ರೈ ಮಾಡಬೇಕಲ್ವ, ಸ್ವಲ್ಪ ಮೆಣಸು ಸ್ವಲ್ಪ ಸ್ವಲ್ಪ ಫ್ರೈ ಮಾಡುವ. ಗಿಡ್ಡ ಮೆಣಸು, ಬ್ಯಾಡಿಗೆ ಮೆಣಸು ಎರಡೂ ಉಂಟು, ಖಾರದ್ದು ಅದು ಎಲ್ಲ. ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಕೊಡೋದಂತ ಅಂದ್ಕೊಂಡೆ. ಖಾರ ಇಲ್ಲ ಅಂದರೆ ಮೀಸ್ ಫಿಶ್ ಕರಿ ತಿನ್ನಲಿಕ್ಕೆ ತಿನ್ನಲಿಕ್ಕೆ ಚೆನ್ನಾಗಿರಲ್ಲ, ಖಾರ ಇರಬೇಕು. ನಾನು ತುಂಬ ಖಾರ ತಿನ್ನುವವಳು, ಈಗ ಈಗ ಕಡಿಮೆ ಮಾಡಿದೆ. ಈಗ ನನಗೆ ಇಷ್ಟ ಇಲ್ಲ ಅಷ್ಟು ಖಾರ ತಿನ್ನಲ್ಲ, ಡಾಕ್ಟ್ರೆಲ್ಲ ತಿನ್ನಬಾರ್ದು ಅಂತಿದ್ದಾರೆ. ಹಾಗೇನಿಲ್ಲ, ನನಗೆ ಏನಂಥದ್ದೇನಿಲ್ಲ. B P high B P ಎಲ್ಲ ಹೆಚ್ಚಾದರೆ ತಿನ್ನಬಾರ್ದಂತೆ, ನನಗೆ ಇಲ್ಲ, ಆದರೆ ನಾನು ತಿನ್ನಲ್ಲ ಈಗ ಖಾರ ಹೆಚ್ಚು. ಹಸಿ ಹಸಿಮೆಣಸು ಅಂದರೆ ನನಗೆ ತುಂಬಾ ಇಷ್ಟ. ನನಗೆ ಎಂತ ಅಂತ ಗೊತ್ತಿಲ್ಲ, ಹಸಿಮೆಣಸು ಎಷ್ಟು ತಿಂತಿದ್ದೆ ಅಂದರೆ ನಾನು ಲೆಕ್ಕವೇ ಇರಲಿಲ್ಲ ಊಟ ಮಾಡುವಾಗ. ಈಗ ತಿನ್ನಲ್ಲ. ಈಗ ನಾವು ಮಕ್ಕಳಿಗೋಸ್ಕರನೇ ಬದುಕಬೇಕಲ್ವ, ಮಕ್ಕಳಿಗೋಸ್ಕರ ನಾವು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಎಷ್ಟು ಕಂಟ್ರೋಲ್ ಮಾಡಿದರೆ ನಾವು ಅಷ್ಟು ಹೆಲ್ತಾಗಿರ್ತೀವಿ. ಚೆನ್ನಾಗಿ ಫ್ರೈ ಆಗಲಿ. ನೀರುಳ್ಳಿ ಕೂಡ, ನೀರುಳ್ಳಿ ಇದಕ್ಕೆ ಹಾಕೋದು ಬೇಡ, ಇದು ಫ್ರೈ ಆಗಲಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಉಂಟು. ನಾವು ಮೀಡಿಯಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡಬೇಕು. ಹೆಚ್ಚು ಹೈಯಲ್ಲಿ ಇಟ್ಟರೆ ನಮಗೆ ಏನಾಗುತ್ತೆ ಗೊತ್ತಾ, ಕರ್ಚಿದ್ರೆ ಅದು ಕ ಪಲ್ ಮೀನ್ಸ್ ಕರಿ ಫಿಶ್ ಕರಿ ಚೆನ್ನಾಗಿರಲ್ಲ.
ಫ್ರೈ ಥರ ಬರುತ್ತೆ. ಅದಕ್ಕೆ ನೋಡಿ ಈಗ ರೆಡಿ ಆಯಿತು, ಮೆಣಸು ರೆಡಿ ಆಯಿತು. ಚಪ್ ಈಗ ಇದು ತಣ್ಣಗಾಗಬೇಕು. ತೆಂಗಿನಕಾಯಿ ಇದು ಮಾಡ್ಕೊಂಡು ಬರುವ ಅಷ್ಟರಲ್ಲಿ ತಣ್ಣಗಾಗುತ್ತೆ. ಇದಕ್ಕೆ ಈರುಳ್ಳಿ ಹಾಕ್ತೀನಿ, ಮತ್ತು ನಮ್ಮದು ಬೆಳ್ಳುಳ್ಳಿ ಹಾಕ್ತೀನಿ. ದೊಡ್ಡ ದೊಡ್ಡದು ಉಂಟು ಬೆಳ್ಳುಳ್ಳಿ ಎಸ್ಲು, ದೊಡ್ಡದುಂಟು ಬೆಳ್ಳುಳ್ಳಿ ಎಸ್ಲು, ದೊಡ್ಡದು ಇರುತ್ತದೆ. ಇಲ್ಲಿ ಸಿಗುತ್ತೆ, ಊರಿನಷ್ಟು ರೇಟ್ ಇಲ್ಲ ಇಲ್ಲಿ, ಸ್ವಲ್ಪ ಕಡಿಮೆ ಇದರಲ್ಲಿಯೂ ಸಿಗುತ್ತೆ. ಮುಂಬೈಯಲ್ಲಿ ತರಕಾರಿ ಎಲ್ಲ ಸ್ವಸ್ತ ಕಡಿಮೆ ರೇಟಲ್ಲಿ ಸಿಗುತ್ತೆ. ನೋಡಿ, ಇದು ಹುಣಸೆ ಹುಳಿ ಇಷ್ಟು ಬೇಡ ಅಂತ ಅಂದರು ನನ್ನ ಯಜಮಾನರು. ನನಗೆ ಇರಲಿ ಅಂತ, ತುಂಬ ಮೀನು ಉಂಟ, ಇರಲಿ ಇರಲಿ ನಾನು ಹಾಕಿದೆ. ಚೂರು ಹುಳಿ ಖಾರ ಇದ್ರೇ ತಿನ್ನಲಿಕ್ಕೆ ರುಚಿಯಾಗಿದೆ. ಇಷ್ಟಕ್ಕೆ ಇನ್ನು ಇನ್ನೂ ಏನಾಗಬೇಕಂದ್ರೆ ತೆಂಗಿನಕಾಯಿ ಹಾಕಿ ಗ್ರೈಂಡ್ ಮಾಡಬೇಕು. ನೋಡಿ, ನಾನು ತೆಂಗಿನಕಾಯಿ ತಗೊಂಡೆ. ತೆಂಗಿನಕಾಯಿ ಇದು ಮಸಾಲೆ ಎಲ್ಲ ಚಪ್ಪೆ ಆಯಿತು. ಮಸಾಲೆ ಮಸಾಲೆ ಎಲ್ಲ ಚಪ್ಪೆ ಆದಮೇಲೆ ನೋಡಿ, ಹುರ್ದು ಹುರ್ಕೊಂಡು ಬಂದಿದ್ನಲ್ವ, ಅದೆಲ್ಲ ತಣ್ಣಗಾಯಿತು ತಣ್ಣಗಾಯಿತು. ನೋಡಿ, ಈಗ ನಾನು ತೆಂಗಿನಕಾಯಿ ಹಾಕ್ತೀನಿ. ಸಣ್ಣದು ತೆಂಗಿನಕಾಯಿ ಒಂದು ಒಂದು ಒಡ್ ಒಡೆದೆ, ಅದು ಚೆನ್ನಾಗಿಲ್ಲ, ಫಿಶ್ ಕರಿಗೆ ಒಳ್ಳೆಯದಾಗಲ್ಲ ಅಂತ ಹಾಕಿಲ್ಲ. ಇದಕ್ಕೆ ಹಾಕ್ಬೋದು, ವೆಜ್ಜಿಗೆ ಹಾಕ್ಬೋದು, ಎಂತ ಆಗೋದಿಲ್ಲ. ಸಾಮಾನು ಹಾಕಿ ಕರ್ದ್ಕೊಂಡು ಬರುವ ಎಲ್ಲ ಎಲ್ಲ ಹಿಡಿಯೋದಿಲ್ಲ ಏನೋ, ತುಂಬ ಉಂಟು ಮೀನು. ಅದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕಿದೆ. ನಾನು ಗ್ರೈಂಡ್ ಮಾಡಿ ನಿಮಗೆ ಸಿಗ್ತೀನಿ, ಗ್ರೈಂಡ್ ಮಾಡಿ ಸಿಗ್ತೀನಿ. ನಾನೀಗ ಎಣ್ಣೆ ಇಟ್ಟಿದ್ದೇನೆ. ಇದು ಗ್ರೈಂಡ್ ಮಾಡಿ ಬಂದೆ ನೋಡಿ ನೋಡಿ ಗ್ರೈಂಡ್ ಮಾಡಿ ಬಂದೆ. ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆಯಲ್ಲೇ ನಾನು ಇವಾಗ ಈರುಳ್ಳಿ ಎಣ್ಣೆ ಬಿಸಿ ಆಯಿತು, ಆಗಲೇ ಇಟ್ಟಿದ್ದೇನೆ. ಕುಕ್ಕಿಂಗ್ ಆಯಿಲ್ ಹಾಕಿದ್ದೀನಿ. ನಿಮಗೆ ಯಾವುದು ಹಾಕ್ಬೋದು ಅದು ಹಾಕ್ಬೋದು, ತೆಂಗಿನ ಎಣ್ಣೆ ಕೂಡ ಹಾಕ್ಬೋದು. ನಾನು ಕುಕ್ಕಿಂಗ್ ಆಯಿಲ್ ಜೆಮಿನಿಗೆಲ್ಲ ಆಯಿಲ್ ಯೂಸ್ ಮಾಡ್ತೀನಿ. ನಿಮಗೆ ಯಾವುದು ಇಷ್ಟ ಅದು ಹಾಕ್ಬೋದು, ನೀವು ಯಾವುದು ಯೂಸ್ ಮಾಡ್ತೀರ ಅದನ್ನು ಹಾಕ್ಬೋದು. ಈರುಳ್ಳಿ ಮತ್ತು ಟೊಮೆಟೊ ಮತ್ತು ಹಸಿಮೆಣಸಿನ್ಕಾಯಿ, ಶುಂಠಿ ಮೂರು ಬಗೆ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ತೀನಿ. ಇದು ಫ್ರೈ ಮಾಡುವ, ಚೆನ್ನಾಗಿ ಫ್ರೈ ಮಾಡುವ.
ಚೆನ್ನಾಗಿ ಫ್ರೈ ಮಾಡುವ. ಅದು ನಾವು ನಾನು ತುಳುವಲ್ಲಿ ಮಾಡಿದ್ದೀನಿ ಇದೆ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ ಫಿಶ್ ಕರಿಯಲ್ಲಿ, ಬೇರೆ ಬೇರೆ ಮೀನಲ್ವ. ಇದಕ್ಕೆ ಸ್ವಲ್ಪ ಸಾಮಾನು ಜಾಸ್ತಿ, ಅದಕ್ಕೆ ಇದು ಸುರ್ಮೈ ಮೀನಿಗೆಲ್ಲ ದೊಡ್ಡ ದೊಡ್ಡದು ಉಂಟಲ್ವ, ಅದಕ್ಕೆ ನಾನು ಇದಕ್ಕೆ ಸ್ವಲ್ಪ ನಾನು ಜಾಸ್ತಿ ಹಾಕೋದು, ಕಡಿಮೆ ಹಾಕಲ್ಲ. ಅದಕ್ಕೆ ಸೋಡಿ ಮತ್ತು ಬೈಗೆ ಮೀನು ಮತ್ತು ಬೂತಾಯಿ ಇದಕ್ಕೆಲ್ಲ ಕಡಿಮೆ, ಬೂತಾಯಿಗೆ ಜಾಸ್ತಿ ಹುಳಿ, ಸ್ವಲ್ಪ ಕಡಿಮೆ ಹಾಕಿದ್ರು ಕ ಇದು ಬ್ಲ್ಯಾಕ್ ಪೆಪ್ಪರ್ ಹಾಕ್ಬೋದು. ಇದಕ್ಕೆ ಸ್ವಲ್ಪ ಜಾಸ್ತಿ ಖಾರನೇ ಹಾಕ್ಬೇಕಂತ ಅದಕ್ಕೆ ಹಾಕ್ತೆ ನಾನು. ಈಗ ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇವಾಗ ನಾನು ಇದು ಕರ್ಕೊಂಡು ಬಂದಿದ್ದು ಹಾಕ್ತೀನಿ, ಗ್ರೈಂಡ್ ಮಾಡಿದ್ದು ಮಸಾಲ ಹಾಕ್ತೀನಿ. ಇದು ಚೆನ್ನಾಗಿದೆ, ಇವಾಗಲೇ ಬಿಡ್ತುಂಟು ನೋಡಿ ಎಣ್ಣೆ. ಚೆನ್ನಾಗಿ ಫ್ರೈ ಆಗಲಿ, ಇದು ಫ್ರೈ ಮಾಡಬೇಕು. ನಾನು ಸ್ವಲ್ಪ ನಿಮ್ಮ ಮಸಾಲ ಫ್ರೈ ಮಾಡಿದ್ದು, ಅದಕ್ಕೆ ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ನೀರು ಹಾಕುವ. ನೋಡಿ ಎಣ್ಣೆ ಬಿಡ್ತುಂಟು ನೋಡಿ, ಚೆನ್ನಾಗಿ ಕುದಿ ಬರ್ತುಂಟು. ಎಷ್ಟು ಚೆನ್ನಾಗಿ ಕುದೀತುಂಟು, ಚೆನ್ನಾಗಿ ಕುದಿ ಬರಲಿ. ಈಗ ನಾನು ಮೀನು ಹಾಕ್ತೀನಿ ನೋಡಿ. ಇವತ್ತು ಮಣ್ಣಿದ್ದು ತುಪ್ಪಲ್ಲಿ ನಾನು ಮಾಡಲಿಲ್ಲ, ಇವತ್ತು ಇದರಲ್ಲಿ ಮಾಡಿದೆ. ಮೀನು ಹಾಕ್ತೀನಿ. ಮೀನಿದ್ದು ಅದರದ್ದು ತಲೆದ್ದು ತಲೆ ಪೀಸು, ದೊಡ್ಡ ಮೀನು, ಸುರ್ಮಾಯಿ ಮೀನು, ಸುರ್ಮಾಯಿ ಫಿಶ್ ಹೆಡ್ ಅದರದ್ದು. ಎಷ್ಟು ಅಂದರೆ ಅಷ್ಟು ದೊಡ್ಡದಿತ್ತು. ನಮಗೆ ನಿನ್ನ ಮೊನ್ನೆ ಸ್ವಲ್ಪ ಫ್ರೈ ಮಾಡಿದೆ, ಅದು ಮಾಸ್ ಮಾಂಸದ್ದು, ಇದು ತಲೆದ್ದು. ನೋಡಿ ಚೆನ್ನಾಗಿ ಕುದ್ದು ಕುದಿ ಕುದಿ ಬಂದ ಮೇಲೆ ಬಂದ್ ಮಾಡುವ, ಆಫ್ ಮಾಡುವ. ಬೇಯಬೇಕು ಚೆನ್ನಾಗಿದು. ನೋಡಿ ಚೆನ್ನಾಗಿ ಕುದಿ ಬಂತು. ಈಗ ನಾವು ಇದಕ್ಕೆ ನಿಮಗೆ ಕೊತ್ ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಬೋದು. ನಾನು ನನ್ನ ಹತ್ರ ಎಲ್ಲ ಖಾಲಿಯಾಗಿದೆ. ಇನ್ನು ನಾನು ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತೀನಿ. ಕನ್ನಡದಲ್ಲಿ ಮಾಡಿದ ವಿಡಿಯೋ ಹೇಗಾಯ್ತಂತ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಹಾಕಿ. ನೋಡಿದ್ರಲ್ವ, ಇದು ನಾನು ಮೀನು ಮೀನು ಕರಿ ಮಾಡಿದ್ದು, ಮೀನು ಸಾರು ಮಾಡಿದ್ದು. ನೀವು ಒಮ್ಮೆ ಟ್ರೈ ಮಾಡಿ. ನಾನು ಕನ್ನಡದಲ್ಲಿ ಮಾಡಿದ್ದ ವಿಡಿಯೋ ನಿಮಗೆ ಇಷ್ಟ ಆಯಿತಾ ಇಲ್ವಾ ಅಂತ ನೀವು ಒಂದು ಕಮೆಂಟ್ ಹಾಕಿ. ನಾನು ಕನ್ನಡದಲ್ಲಿ ಫಸ್ಟ್ ಟೈಮ್ ಮಾಡಿದ್ದು, ಏನಾದರೂ ತಪ್ಪಿದ್ದರೆ ಸಾರಿ.
ತುಳುವಿನಲ್ಲಿ ಕಂಫರ್ಟ್ ಆಗ್ತದೆ ನನಗೆ. ಇದರ ಇದರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಕನ್ನಡದಲ್ಲಿ ಮಾಡಲಿಕ್ಕೆ. ಅದಕ್ಕೆ ಮಾಡಿದೆ, ನೋಡುವ ಎಲ್ರಿಗೂ ಉಪಯೋಗ ಆಗ್ತದ ಅಂದರೆ. ಎಲ್ಲರೂ ಕನ್ನಡದವರು ಇರುವುದಲ್ವ, ಅದಕ್ಕೆ ಕನ್ನಡದಲ್ಲಿ ಮಾಡಿದೆ. ಇಲ್ಲಿ ನಂದು ವಿಡಿಯೋ ನೋಡಿದರೆ ಒಂದು ಲೈಕ್ ಕೊಡಿ. ಏನು ಏನಿದ್ರೂ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಶೇರ್ ಮಾಡಿ, ಲೈಕ್ ಶೇರ್ ಎಲ್ಲ ಮಾಡಿ. ಅಲ್ಲಿವರೆಗೆ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಬಾಯ್, ಎಲ್ರಿಗೂ ಬಾಯ್.